ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 104. ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ನಿಮ್ಮ ಜೊತೆ ಮಾತನಾಡಲೇಬೇಕು ಎಂದು ಹೇಳುತ್ತಾ ಒಡನೆ ಅವನ ಕೈ ಹಿಡಿದಿದ್ದಳು. ಆರಾಧ್ಯ ತನ್ನ ಕೈ ಹಿಡಿಯುತ್ತಿದ್ದ ಹಾಗೆ ಇಷ್ಟರವರೆಗೆ ಅವಳೆಡೆಗೆ ನೋಡದವನು ಈಗ ಕೋಪದ ಕಣ್ಣುಗಳಿಂದಲೇ ಅವಳನ್ನು ನೋಡುತ್ತಿದ್ದ ಹಾಗೆ ಹೆದರಿಕೆಯಿಂದ ತಟ್ಟನೆ ಕೈ ಬಿಟ್ಟು ನಿಂತಳು. ವಿಷಯ ಮುಖದಲ್ಲಿ ಈ ರೀತಿಯ ಕೋಪವನ್ನು ಮೊದಲ ಬಾರಿಗೆ ನೋಡಿದವಳು ಅವಳು. ಆರಾಧ್ಯಳ ಕಣ್ಣಲ್ಲಿದ್ದ ಭಯವನ್ನು ನೋಡಿದವನು ತನ್ನ ನಡೆಗೆ ತನಗೆ ಬೇಸರವಾಗಿ ಕಣ್ಣು ಮುಚ್ಚಿ ತೆಗೆದು ದೀರ್ಘವಾದ ಉಸಿರನ್ನು ಎಳೆದುಕೊಂಡವನು ಮೌನವಾಗಿ ಮತ್ತದೇ ಕುರ್ಚಿಯ ಮೇಲೆ ಕುಳಿತು, ಮೇಡಮ್, ಈ ಕಂಪನಿಯ ಒಡತಿ ನೀವು. ನೀವು ಹೀಗೆ ನನ್ನ ಕೈ ಹಿಡಿದದ್ದು ಯಾರಾದರೂ ನೋಡಿದರೆ ತಪ್ಪಾಗಿ ತಿಳಿಯುತ್ತಾರೆ ಎಂದು ಟೇಬಲ್ ಮೇಲೆ ಕೈ ಊರುತ್ತಲೇ ಹೇಳಿದನು. ಅವನ ಈ ರೀತಿಯ ಮಾತುಗಳು ಆರಾಧ್ಯಳಿಗೆ ಚುಚ್ಚಿದ ಹಾಗೆ ಆಯಿತು. ಅದರಲ್ಲೂ ಮೇಡಮ್ ಎಂದದ್ದು ಅವಳಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಒಡನೆಯೇ ಕಣ್ಣಿನಲ್ಲಿ ನೀರು ತುಂಬಿದವು. ಆದರೂ ತನ್ನ ಮನದ ನೋವನ್ನು ತೋರುಗೊಡದೆ ಅವನ ಮುಂದಿದ್ದ ಕುರ್ಚಿಯಲ್ಲಿ ಕುಳಿತವಳು ತಾನೇ ಮಾತಿಗೆ ಮುನ್ನುಡಿ ಬರೆದಿದ್ದಳು. ನಾನು ನಿಮ್ಮಿಂದ ನಾನ್ಯಾರು ಎಂಬ ಸತ್ಯವನ್ನು ಮುಚ್ಚಿಡಲು ಕಾರಣ ನೀವು, ನಿಮ್ಮ ಈ ನಡೆ ರಿಷಿ. ಸ್ವಾಭಿಮಾನವಾಗಿರುವುದು ನಿಮಗೆ ನಾನು ಶ್ರೀಮಂತರ ಮಗಳು ಎಂದು ತಿಳಿದರೆ ಎಲ್ಲಿ ನನ್ನಿಂದ ನೀವು ದೂರವಾಗುತ್ತೀರೋ ಎನ್ನುವ ಭಯ ನನ್ನನ್ನು ಕಾಡುತ್ತಿತ್ತು. ಆಗ ನಿಮ್ಮನ್ನು ನಾನು ಕಳೆದುಕೊಳ್ಳಲು ತಯಾರಿರಲಿಲ್ಲ. ಅದಕ್ಕೋಸ್ಕರ ನಿಮಗೆ ಸುಳ್ಳು ಹೇಳಿದೆನೋ ಹೊರತು ಬೇರೆ ಯಾವ ಉದ್ದೇಶ ನನ್ನದಲ್ಲ. ಆದರೂ ಕೂಡ ಈ ನನ್ನ ಭಯವನ್ನು ಈಗ ನೀವು ನಿಜ ಮಾಡಿಬಿಟ್ಟಿರಿ. ನಾನು ಯಾರು ಎಂದು ತಿಳಿದಾಗಿನಿಂದ ನನ್ನಿಂದ ಬಹಳವೇ ದೂರವಾಗುವ ಪ್ರಯತ್ನ ಮಾಡುತ್ತಿದ್ದೀರಾ. ಪ್ಲೀಸ್ ರಿಷಿ, ಅರ್ಥ ಮಾಡಿಕೊಳ್ಳಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀವೇ ನನ್ನ ಜೀವನದ ಸಂಗಾತಿಯಾಗಬೇಕು ಎಂದು ಕನಸು ಕಂಡಿರುವವಳು ನಾನು. ನನ್ನ ಕನಸನ್ನು ನುಚ್ಚು ನೂರು ಮಾಡಬೇಡಿ. ದಯವಿಟ್ಟು ನನ್ನನ್ನು ದೂರ ಮಾಡಬೇಡಿ ಎಂದಳು. ಅವಳ ಪ್ರತಿಯೊಂದು ಮಾತಿನಲ್ಲೂ ಅವಳ ಪ್ರೀತಿ ಎಂಥದ್ದು ಎಂದು ಒತ್ತಿ ತೋರಿದಂತಿತ್ತು. ಅದೆಂತಹ ವ್ಯಕ್ತಿತ್ವ ಅವಳದು. ತನ್ನ ಪ್ರೀತಿಯನ್ನು ಪಡೆಯಲೇಬೇಕು ಎಂದು ಹೋರಾಟ ಮಾಡುತ್ತಿದ್ದಾಳೆ ಹುಡುಗಿ. ನಿಮ್ಮ ಮಾತು ಮುಗಿದಿದ್ದರೆ ನಾನು ಹೊರಡಬಹುದಾ? ಈಗಲೂ ಅವನ ನೋಟ ಟೇಬಲ್ ಮೇಲೆಯೇ ಇತ್ತು. ಒಮ್ಮೆಯೂ ಆರಾಧ್ಯಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿಲ್ಲ ಅವನು. ಅವನ ಮಾತು ಕೇಳಿದ ಆರಾಧ್ಯಳಿಗೆ ಅಣ್ಣನ ಹೃದಯ ಕಲ್ಲಾಗಿದೆ ಎಂಬ ಶರದಿಯ ಮಾತುಗಳು ನೆನಪಾದವು. ಹಾಗಾದರೆ ಇವರನ್ನು ಒಪ್ಪಿಸಲು ಬಂದಿರುವುದು ನನ್ನ ವ್ಯರ್ಥ ಪ್ರಯತ್ನವಾ ಎಂದುಕೊಂಡವಳು, ನಿಮ್ಮನ್ನು ಮದುವೆಯಾಗುವ ಅರ್ಹತೆ ನನಗೆ ಇಲ್ಲವಾ ಎಂದು ನೇರವಾಗಿಯೇ ಕೇಳಿದಳು. ಅವಳ ಮಾತನ್ನು ಕೇಳಿದವನು, ನಿಮ್ಮನ್ನು ಮದುವೆಯಾಗುವ ಯೋಗ್ಯತೆ ನನಗೆ ಇಲ್ಲ ಎಂದು ಎದ್ದು ನಿಂತು ಹೇಳಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ಅವನ ಮಾತನ್ನು ಕೇಳಿ ಆರಾಧ್ಯ ರಿಷಿಯನ್ನೇ ನೋಡುತ್ತಾ ಉಳಿದಳು.
ಮತ್ತೆ ಮಾತು ಮುಂದುವರಿಸಿದವನು, ನಿಮ್ಮನ್ನು ಮದುವೆಯಾಗುವ ಯೋಗ್ಯತೆ ನನಗಿಲ್ಲ. ನೀವು ಯಾಕಿಷ್ಟು ಹಠ ಮಾಡುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ. ಒಬ್ಬ ವಿದ್ಯಾವಂತೆಯಾಗಿ ನೀವು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು ತಿಳಿದಿದ್ದೇನೆ. ಜೀವನದುದ್ದಕ್ಕೂ ಸೋಲುತ್ತಲೇ ಬಂದಿರುವ ವ್ಯಕ್ತಿ ನಾನು. ನನ್ನನ್ನು ಮದುವೆಯಾದರೆ ನೀವು ಕೂಡ ಸೋತಂತೆ. ನನ್ನ ಮುಖವನ್ನು ಕನ್ನಡಿಯಲ್ಲಿ ನಾನೇ ನೋಡಿಕೊಳ್ಳಲು ಇಷ್ಟ ಇಲ್ಲ ನನಗೆ. ಹಾಗೆ ನೋಡಿಕೊಂಡಾಗ ಆ ಕನ್ನಡಿ ನನ್ನನ್ನೇ ನೋಡಿ ಅಣಕಿಸಿದಂತಾಗುತ್ತದೆ. ತಾಯಿಯ ಕಷ್ಟವನ್ನು ನೀಗಿಸದೆ ಇರುವಂತಹ ಅಸಹಾಯಕ ಮಗ ಎಂದು ಕೂಗಿ ಹೇಳಿದಂತಾಗಿತ್ತು. ಇರುವ ಒಬ್ಬ ತಂಗಿಗೆ ಮದುವೆ ಮಾಡಲು ಆಗದೆ ಅವಳಿಂದ ದುಡಿಸಿಕೊಳ್ಳುತ್ತಿರುವ ಕೈಲಾಗದೆ ಇರುವ ಅಣ್ಣ ಎಂದು ನನ್ನ ಎದೆಗೆ ಚುಚ್ಚಿ ಹೇಳಿದಂತಾಗುತ್ತದೆ. ಹೀಗಿದ್ದಾಗ ನನ್ನಂತಹ ಅಸಹಾಯಕನನ್ನು ಮದುವೆಯಾದರೆ ಜೀವನದುದ್ದಕ್ಕೂ ಬರೀ ನೋವನ್ನೇ ಅನುಭವಿಸುತ್ತೀರಾ ನೀವು. ಕೋಗಿಲೆಯ ಮರಿಯನ್ನು ಕಾಗೆಯ ಗೂಡಲ್ಲಿ ತಂದು ಇರಿಸಲು ನನಗೆ ಇಷ್ಟ ಇಲ್ಲ. ರಾಜಕುಮಾರಿ ಅರಮನೆಯಲ್ಲಿದ್ದರೆ ಅದಕ್ಕೊಂದು ಶೋಭೆ. ಇರುವ ಒಂದು ಮನೆಯ ಮೇಲೂ ಸಾಲ ತೆಗೆದುಕೊಂಡಿರುವವನು ನಾನು. ನನ್ನನ್ನು ನಂಬಿ ಬಂದರೆ ಅರಮನೆಯಲ್ಲಿರುವ ನೀವು ಬೀದಿಗೆ ಬೀಳಬೇಕಾಗುತ್ತದೆ. ಈ ಹುಚ್ಚಾಟವೆಲ್ಲವನ್ನು ಬಿಟ್ಟು ಬೇರೆ ಮದುವೆಯಾಗಿ ಸುಖವಾಗಿರುವುದನ್ನು ನೋಡಿ ಎಂದು ಹೇಳಿ ಅಲ್ಲಿಂದ ಹೊರಡಲು ನೋಡಿದವನನ್ನು ತಡೆದವಳು, ನೀವು ಮಾತ್ರ ಮಾತನಾಡಿ ಹೋದರೆ ನನ್ನ ಮಾತನ್ನು ನೀವು ಕೇಳುವುದು ಬೇಡವಾ ಎಂದಳು ಎದ್ದು ನಿಂತು. ನಿಮ್ಮ ತಾಯಿ ಎಂದಾದರೂ ನನ್ನ ಮಗ ಅಸಹಾಯಕ ಎಂದು ಹೇಳಿದ್ದಾರಾ? ಅಥವಾ ನಿಮ್ಮ ತಂಗಿ ಎಂದಾದರೂ ನನ್ನಣ್ಣ ಕೈಲಾಗದವನು ಎಂದು ಹೇಳಿದ್ದಾರಾ? ಚಿಕ್ಕ ವಯಸ್ಸಿಗೆ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ನೀವು ಎಂದಿಗೂ ಬೇಜವಾಬ್ದಾರಿ ಮನುಷ್ಯ ಆಗಲು ಸಾಧ್ಯವಿಲ್ಲ. ತನ್ನ ತಂದೆ ಕುಡಿತಕ್ಕೋಸ್ಕರ ಕೇಳಿದಾಗಲೆಲ್ಲ ಹಣ ಕೊಟ್ಟು ಅವರನ್ನೇ ಜೋಪಾನವಾಗಿ ನೋಡಿಕೊಳ್ಳುತ್ತಿರುವ ನೀವು ಕಟ್ಟಿಕೊಂಡ ಹೆಂಡತಿಗೆ ಮೂರು ಹೊತ್ತು ಅನ್ನ ಹಾಕಲು ಸಾಧ್ಯವಿಲ್ಲವಾ? ನೀವು ಹೇಳಿದ ಹಾಗೆ ನಾನು ರಾಜಕುಮಾರಿಯೇ. ನಾನು ಅರಮನೆಯಲ್ಲಿ ಬೆಳೆದಿದ್ದೇನೆ ನಿಜ. ನಾನು ಕೇಳುವುದಕ್ಕೂ ಮುಂಚೆಯೇ ಎಲ್ಲವೂ ನನ್ನ ಮುಂದೆ ಇರುತ್ತದೆ. ಹಾಗೆಯೇ ಪರಿಸ್ಥಿತಿಗೆ ಹೊಂದಿಕೊಂಡು ಜೀವಿಸುವುದನ್ನು ಕೂಡ ಕಲಿತಿದ್ದೇನೆ. ನನಗೆ ಹಣ, ಆಸ್ತಿ, ಕಾರು, ಬಂಗಲೆ, ಶ್ರೀಮಂತ ವ್ಯಕ್ತಿಗಿಂತ ಗುಣವಂತ, ಒಳ್ಳೆಯ ವ್ಯಕ್ತಿತ್ವ ಇರುವ ವ್ಯಕ್ತಿ ಮುಖ್ಯ. ಆ ಎಲ್ಲ ಗುಣಗಳು ನನ್ನ ಮುಂದೆ ಇರುವ ವ್ಯಕ್ತಿಗೆ ಇವೆ ಎಂದು ನಾನು ಅವರನ್ನು ಪ್ರೀತಿಸಲು ಶುರು ಮಾಡಿದ್ದು ಎಂದಳು. ಇಂತಹ ಮಾತುಗಳನ್ನು ಬಾಯಿಯ ಮೂಲಕ ಆಡಲು ಅಥವಾ ಪುಟಗಟ್ಟಲೆ ಗೀಚಲು ಸರಿ, ಆದರೆ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಲು ತುಂಬ ಕಷ್ಟ. ಜೀವನದಲ್ಲಿ ಬದುಕಲು ಪ್ರೀತಿ ಒಂದೇ ಸಾಕು ಎನ್ನುವುದು ಮೂರ್ಖತನ. ಜೀವನ ಮಾಡಲು ಈ ಸಮಾಜದಲ್ಲಿ ಎಲ್ಲರಂತೆ ನಾವು ಬದುಕಲು ಹಣ, ಆಸ್ತಿ ಮುಖ್ಯವಾಗುತ್ತದೆ. ಈ ರೀತಿಯ ಯೋಚನೆಗಳನ್ನು ನಿಮ್ಮ ತಲೆಯಿಂದ ತೆಗೆದು ಹಾಕಿ ನಿಮ್ಮ ಜೀವನ ನೀವು ನೋಡಿಕೊಳ್ಳಿ ಎಂದನು.
ತುಂಬ ಚೆನ್ನಾಗಿ ಜೀವನದ ಪಾಠ ಮಾಡುತ್ತೀರಾ. ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಎಂದು ಅವನ ಮುಖವನ್ನೇ ನೋಡಿಕೊಂಡು ಹೇಳಿದಳು. ಹಾ ಕೇಳಿ ಎಂದು ಎತ್ತಲೋ ನೋಡುತ್ತಾ ಹೇಳಿದನು. ಈ ಹಣ, ಆಸ್ತಿ, ಅಂತಸ್ತು ಎಲ್ಲವನ್ನೂ ಬದಿಗಿಟ್ಟು ಬರೀ ಆರಾಧ್ಯಳಾಗಿ ಕೇಳುತ್ತಿದ್ದೇನೆ. ನಾನೆಂದರೆ ನಿಮಗೆ ಇಷ್ಟ ಇಲ್ಲವಾ? ಎಂದಿಗೂ ನನ್ನ ಮೇಲೆ ನಿಮಗೆ ಪ್ರೀತಿಯೇ ಹುಟ್ಟಿಲ್ಲವಾ ಎಂದು ಅದೇ ಬಿರುಸಿನಿಂದಲೇ ಕೇಳಿದಳು. ಇಲ್ಲ, ಸ್ವಲ್ಪವೂ ಯೋಚಿಸದೆ ತಡವರಿಸದೆ ನೇರವಾಗಿಯೇ ಹೇಳಿದನು. ಅದು ಸುಳ್ಳು ಎಂದು ಅವಳಿಗೂ ಕೂಡ ಗೊತ್ತಿತ್ತು. ಓಕೆ ಫೈನ್, ನೀವು ಈ ರೀತಿ ಮಾತನಾಡಿದರೆ ನಾನು ಸುಮ್ಮನಾಗುತ್ತೇನೆ, ನಿಮ್ಮಿಂದ ದೂರವಾಗುತ್ತೇನೆ ಎಂದು ಈ ರೀತಿ ಮಾತನಾಡುತ್ತಿದ್ದೀರಾ? ಅದು ನನಗೂ ಗೊತ್ತು. ಮುಂದಿನ ದಿನಗಳಲ್ಲಿ ನಿಮ್ಮ ಸ್ವಾಭಿಮಾನ ಗೆಲ್ಲುತ್ತಾ ಇಲ್ಲ ನನ್ನ ಪ್ರೀತಿ ಗೆಲ್ಲುತ್ತಾ ಎಂದು ನಾನು ನೋಡ್ತೀನಿ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ಹೊರಟಿದ್ದಳು. ಕೋಪದಲ್ಲಿ ಹೋದವಳನ್ನೇ ನೋಡುತ್ತಿದ್ದ ಅವನ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲ. ಯಾಕಿಷ್ಟು ಹಠ ನಿಮಗೆ? ನಿಮ್ಮ ಹಠ ಎಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ ಎಂದುಕೊಂಡು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತನು. ಅಂದು ಭಾನುವಾರ. ಭಾನುವಾರವಾಗಿದ್ದರಿಂದ ರಿಷಿ ಶರದಿ ಅಂದೇ ಮನೆಯಲ್ಲಿರುವುದು ಎಂದು ಹೆಣ್ಣು ನೋಡುವ ಶಾಸ್ತ್ರವನ್ನು ಅಂದೇ ಇಟ್ಟುಕೊಂಡಿದ್ದರು. ಅಮ್ಮ, ರೇಷ್ಮೆ ಸೀರೆ ಬೇಡ, ನಾನು ಫ್ಯಾನ್ಸಿ ಸೀರೆಯನ್ನೇ ಉಡುತ್ತೇನೆ ಎಂದರು ಕೇಳದ ವಸುಂಧರ ಅವರು, ಮೊದಲ ಬಾರಿಗೆ ಹುಡುಗ ನಿನ್ನನ್ನು ನೋಡಲು ಬರುತ್ತಿರುವುದು ಎಂದು ರೇಷ್ಮೆ ಸೀರೆಯನ್ನೇ ಉಡಬೇಕು ಎಂದು ತಾಕೀತು ಮಾಡಿದ್ದರು. ಅವರು ಹೇಳಿದಂತೆಯೇ ಗುಲಾಬಿ ಬಣ್ಣದ ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡವಳು ಯಾವ ಬಣ್ಣದ ಸೀರೆ ಉಟ್ಟರೂ ಸುಂದರವಾಗಿಯೇ ಕಾಣುತ್ತಾಳೆ ಅವಳು. ಆದರೆ ಇಂದು ಇನ್ನೂ ಸುಂದರವಾಗಿ ಕಾಣುತ್ತಿದ್ದಳು. ಅವಳು ಸುಂದರವಾಗಿ ಏನೋ ಕಾಣುತ್ತಿದ್ದಳು. ಆದರೆ ಅವಳ ಮುಖದ ಮೇಲೆ ನಗು ಇರಲಿಲ್ಲ. ಅಥವಾ ಮದುವೆಯಾಗುವ ಹುಡುಗನನ್ನು ಇಂದು ಎದುರುಗೊಳ್ಳಬೇಕು ಎನ್ನುವ ನಾಚಿಕೆಯೂ ಅವಳಲ್ಲಿ ಇರಲಿಲ್ಲ. ಅವಳ ಮನದಲ್ಲಿ ಯಾವುದೋ ಒಂದು ಭಯ ಆವರಿಸಿ ಆತಂಕ ಮನೆ ಮಾಡಿತ್ತು. ಇಂದು ಬೆಳಗ್ಗೆಯಿಂದ ಧನುಷ್ ಪದೇ ಪದೇ ನೆನಪಾಗುತ್ತಿದ್ದನು. ಅದಿಷ್ಟೇ ಅಲ್ಲ, ಟೋಕಿಯೋ ನಗರದಲ್ಲಿ ನಡೆದಂತಹ ಒಂದೊಂದು ಘಟನೆಯೂ ಅವಳ ಕಣ್ಣ ಮುಂದೆ ಬಂದಂತಾಗುತ್ತಿತ್ತು. ಅವಳನ್ನು ಹೆಚ್ಚು ಕಾಡುತ್ತಿದ್ದ ನೆನಪುಗಳು ಎಂದರೆ ಹೆಜ್ಜೆ ಹೆಜ್ಜೆಗೂ ಅವಳನ್ನು ಕಾಳಜಿ ಮಾಡುತ್ತಿದ್ದ ಧನುಷ್. ಬೇಡ ಎಂದರೂ ಇಂದು ಆ ನೆನಪುಗಳು ಅವಳನ್ನು ಮುತ್ತಿಗೆ ಹಾಕುತ್ತಿದ್ದವು. ಅವಳ ಮನಸ್ಸಿನ ತಳಮಳವನ್ನು ಯಾರ ಬಳಿ ಹೇಳುತ್ತಾಳೆ? ಒಲ್ಲದ ಮನಸ್ಸಿನಿಂದ ಈಗಾಗಲೇ ಮದುವೆಗೆ ಒಪ್ಪಿಗೆ ಕೊಟ್ಟಾಗಿದೆ. ಈಗ ಅವನಿಂದ ಹೇಗೆ ದೂರ ಉಳಿದಿದ್ದೇನೋ ಹಾಗೆ ಅವನ ನೆನಪುಗಳಿಂದಲೂ ದೂರ ಉಳಿಯಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿ ಕೋಣೆಯಿಂದ ಹೊರಬಂದಿದ್ದಳು.
ಅಷ್ಟರಲ್ಲಾಗಲೇ ಹುಡುಗ ಹಾಗೂ ಅವನ ತಂದೆ ತಾಯಿ ಬಂದಿದ್ದರು. ರಿಷಿ ಅವರ ಜೊತೆ ಮಾತನಾಡುತ್ತಿದ್ದರೆ ವಸುಂಧರಾ ಅವರು ಅಡುಗೆ ಮನೆಯಲ್ಲಿ ಎಲ್ಲರಿಗೂ ಜ್ಯೂಸ್ ತಯಾರಿಸುತ್ತಿದ್ದರು. ಅಮ್ಮ, ನಾನು ತಯಾರಾದೆ ಎಂದು ಅಡುಗೆ ಮನೆಗೆ ಬಂದ ಮಗಳನ್ನು ನೋಡಿದ ವಸುಂಧರಾ ಅವರ ಕಣ್ಣುಗಳು ತುಂಬಿದವು. ಅದೆಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯಾ ಎಂದು ಮಗಳಿಗೆ ಲಟ್ಟಿಗೆ ಮುರಿದು ದೃಷ್ಟಿ ತೆಗೆದಿದ್ದರು. ಜ್ಯೂಸ್ ತೆಗೆದುಕೊಂಡು ಹೋಗಿ ಎಲ್ಲರಿಗೂ ಕೊಡು ಎಂದರು. ತನ್ನ ಅಮ್ಮನ ಮಾತಿನಂತೆ ಜ್ಯೂಸ್ ಹಿಡಿದು ಬಂದವಳು ಎಲ್ಲರಿಗೂ ಜ್ಯೂಸ್ ಕೊಟ್ಟಿದ್ದಳು. ಆದರೆ ಕುತೂಹಲಕ್ಕಾದರೂ ಹುಡುಗನ ಮುಖವನ್ನು ನೋಡಲಿಲ್ಲ. ಅದೇಕೋ ಅವಳ ಮನಸ್ಸು ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲವೇನೋ. ಮೌನವಾಗಿ ಹೋಗಿ ತಾಯಿಯ ಬಳಿ ನಿಂತವಳನ್ನು ನೋಡಿದ ಹುಡುಗನ ತಂದೆ, ನಮಗೆ ಈ ಸಂಬಂಧ ಒಪ್ಪಿಗೆ ಇದೆ. ನಿಮಗೂ ನಮ್ಮ ಸಂಬಂಧ ಇಷ್ಟವಾದರೆ ಮುಂದಿನ ತಿಂಗಳೇ ನಿಶ್ಚಿತಾರ್ಥವನ್ನು ಇಟ್ಟುಕೊಳ್ಳೋಣ ಎಂದರು. ಶರದಿ, ಇವರ ಹೆಸರು ಯಶಸ್. ಇವರು ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದಾರೆ ಎಂದು ಮೊದಲೇ ಹೇಳಿದ್ದೇನಲ್ಲ, ಈ ಸಂಬಂಧ ನಿನಗೆ ಒಪ್ಪಿಗೆಯಾ ಎಂದು ಮೊದಲು ತಂಗಿಯ ಒಪ್ಪಿಗೆಯನ್ನು ಕೇಳಿದ್ದನು. ನನಗೂ ಒಪ್ಪಿಗೆ ಇದೆ ಅಣ್ಣ ಎಂದವಳ ಮನಸ್ಸು ಭಾರವಾಗಿತ್ತು. ರಿಷಿ, ಇಂದಿನ ಕಾಲದ ಮಕ್ಕಳು ಇವರು. ಇಬ್ಬರು ಹೋಗಿ ಮಾತನಾಡುವುದಿದ್ದರೆ ಮಾತನಾಡಲಿ ಎಂದು ಯಶಸ್ನ ತಂದೆ ಹೇಳಿದರು. ಮನೆ ಚಿಕ್ಕದಾಗಿರುವುದರಿಂದ ಶರದಿ ಅವರನ್ನು ನಿನ್ನ ಕೋಣೆಗೆ ಕರೆದುಕೊಂಡು ಹೋಗು ಎಂದನು ರಿಷಿ. ತನ್ನಣ್ಣನ ಮಾತಿಗೆ ತಲೆ ಆಡಿಸಿದವಳು ಹುಡುಗನನ್ನು ಕರೆದುಕೊಂಡು ತನ್ನ ಕೋಣೆಗೆ ಹೋಗಿದ್ದಳು. ಇಬ್ಬರೇ ಇದ್ದರೂ ಸಹ ಏನೂ ಮಾತನಾಡದೆ, ಏನು ಮಾತನಾಡುವುದು ಎಂದು ತಿಳಿಯದೆ ಗೊಂದಲದಲ್ಲಿ ನಿಂತಿದ್ದಳು ಶರದಿ. ಮೊದಲು ಅವನೇ ಮಾತನಾಡಿದವನು, ನಿಮಗೆ ಈ ಮದುವೆ ಒಪ್ಪಿಗೆ ಇದೆಯಾ ಎಂದು ಕೇಳಿದ್ದನು ಯಶಸ್. ನನಗೆ ಒಪ್ಪಿಗೆ ಇದೆ ಎಂದಳು. ಹ್ಞೂ, ನನಗೂ ಒಪ್ಪಿಗೆ ಇದೆ ಎಂದನು. ತನ್ನ ಕೆಲಸದ ಬಗ್ಗೆ ಮಾತನಾಡಲು ಇದೇ ಸರಿಯಾದ ಸಮಯ ಎಂದು ಯೋಚಿಸಿದವಳು, ನಿಮ್ಮ ಬಳಿ ಒಂದು ವಿಷಯ ಕೇಳಬೇಕಿತ್ತು ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಹೇಳಿ ಎಂದನು. ನಾನು ಈಗ ಹೋಗುತ್ತಿರುವ ಶಿಕ್ಷಕಿಯ ಕೆಲಸ ನಾನು ಇಷ್ಟಪಟ್ಟು ಸೇರಿಕೊಂಡದ್ದು. ಮದುವೆಯಾದ ಮೇಲೂ ಕೂಡ ಈ ಕೆಲಸವನ್ನು ಮುಂದುವರಿಸಬೇಕು ಎಂದು ನಿರ್ಧರಿಸಿದ್ದೇನೆ. ನಿಮಗೇನು ಅಭ್ಯಂತರ ಇಲ್ಲ ಅಲ್ಲವಾ ಎಂದಳು. ನಾನು ಕೂಡ ಅದೇ ಫೀಲ್ಡ್ನಲ್ಲಿ ಇರುವುದು. ನಿಮ್ಮ ಕೆಲಸ ಮುಂದುವರಿಯುವುದರಿಂದ ನನಗೇನು ಅಭ್ಯಂತರ ಇಲ್ಲ ಎಂದನು. ಅವನ ಮಾತಿಗೆ ಸ್ವಲ್ಪ ನೆಮ್ಮದಿ ಎನಿಸಿತು ಶರದಿಗೆ. ಮದುವೆಯಾದ ಮೇಲೆ ನನ್ನನ್ನು ಕೆಲಸಕ್ಕೆ ಕಳುಹಿಸುತ್ತಾರೋ ಇಲ್ಲವೋ ಎಂಬ ಶರದಿಯ ಗೊಂದಲಕ್ಕೆ ಪರಿಹಾರ ಸಿಕ್ಕಿದಂತಾಗಿತ್ತು. ನಮಗಿರುವುದು ಒಬ್ಬನೇ ಮಗ. ಹಾಗಂತ ನಿಮಗೆ ವರದಕ್ಷಿಣೆ ಬೇಡಿಕೆ ಇಡುವುದಿಲ್ಲ. ನಿಮ್ಮ ಮಗಳಿಗೆ ಕೈಲಾದಷ್ಟು ನೀಡಿ, ಅದು ನಿಮ್ಮ ಇಷ್ಟ. ಆದರೆ ಮದುವೆ ಮಾತ್ರ ಜೋರಾಗಿ ಮಾಡಿಕೊಡಬೇಕು ಎಂದಿದ್ದರು ಯಶಸ್ನ ತಂದೆ. ಅವರ ಮಾತಿಗೆ ರಿಷಿ ಕೂಡ ಒಪ್ಪಿಗೆ ನೀಡಿದ್ದನು. ಮುಂದಿನ ತಿಂಗಳಲ್ಲಿ ನಿಶ್ಚಿತಾರ್ಥ ಇಟ್ಟುಕೊಳ್ಳೋಣ ಎಂದು ಮಾತುಕತೆ ಮುಗಿಸಿ ಅಲ್ಲಿಂದ ಹೊರಟಿದ್ದರು.
ತುಂಬ ದಿನಗಳ ನಂತರ ಧನುಷ್ ಶಾಲೆ ಕಡೆಗೆ ಬಂದಿದ್ದನು. ಅಲ್ಲಿನ ಕೆಲಸಗಳ ಜೊತೆಗೆ ಶರದಿಯನ್ನು ಮಾತನಾಡಿಸಬೇಕು ಎನ್ನುವ ಉದ್ದೇಶದಿಂದ ಬಂದಿದ್ದನು. ಸ್ಪಂದನ ಅವರ ಕೋಣೆಯಲ್ಲಿಯೇ ಕುಳಿತು ಯಾವುದೋ ಫೈಲ್ ನೋಡುವುದರಲ್ಲಿ ನಿರತನಾಗಿದ್ದನು. ಮೇಡಮ್, ಇದು 3ನೇ ತರಗತಿ ಮಕ್ಕಳ ಪ್ರೋಗ್ರೆಸ್ ಕಾರ್ಡ್ ರಿಪೋರ್ಟ್. ನೀವು ಒಮ್ಮೆ ನೋಡಿ ಸಹಿ ಹಾಕಿ ಎಂದು ನಗುತ್ತಲೇ ಒಳಗೆ ಬಂದ ಸ್ಪಂದನ ಅವರ ಎದುರಿಗೆ ನಿಂತವಳು ಅಲ್ಲಿ ಧನುಷ್ ಇರುವುದನ್ನು ನೋಡಿರಲಿಲ್ಲ. ಅವಳು ಒಳಬರುತ್ತಿದ್ದ ಹಾಗೆ ಕತ್ತೆತ್ತಿ ನೋಡಿದವನು ಅವಳು ತನ್ನ ಕಡೆ ತಿರುಗಿ ನೋಡಲಿ ಎಂದೇ ಫೋನ್ ಹಿಡಿದು ಕರೆಯಲ್ಲಿ ಮಾತನಾಡುವಂತೆ ನಟಿಸಿದನು. ಅವನ ಧ್ವನಿ ಕೇಳಿದವಳಿಗೆ ಮುಖದ ಮೇಲಿನ ನಗು ಹೋಗಿ ಅವಳ ಧ್ವನಿ ತಗ್ಗಿತು. ಕಿರುಗಣ್ಣಿನಲ್ಲಿಯೇ ಅವನನ್ನು ನೋಡುತ್ತಿದ್ದಳು. ಅವಳು ತಂದಿದ್ದ ದಪ್ಪ ಪುಸ್ತಕ ತೆಗೆದುಕೊಂಡು ಸ್ಪಂದನ ಅವರು, ಶರದಿ, ಹುಡುಗನ ಕಡೆಯವರು ನೋಡಲು ಬಂದಿದ್ದಾರಂತಲ್ಲ, ಏನಾಯಿತು ಎಂದು ಕೇಳಿದರು. ಹಾಂ ಮೇಡಮ್, ಮುಂದಿನ ತಿಂಗಳೇ ನಿಶ್ಚಿತಾರ್ಥ ಮಾಡಲು ನಿರ್ಧರಿಸಿದ್ದಾರೆ ಎಂದಿದ್ದಳು. ಹೋ, ಕಂಗ್ರ್ಯಾಚುಲೇಷನ್ಸ್ ಶರದಿ ಎಂದು ಅವಳಿಗೆ ಶುಭಾಶಯಗಳನ್ನು ಕೋರಿದರು. ಅವರಿಗೆ ಧನ್ಯವಾದಗಳನ್ನು ತಿಳಿಸಿದವಳು ಅಲ್ಲಿ ನಿಲ್ಲಲಾಗದೆ ಹೊರಬಂದಿದ್ದಳು. ಒಡನೆ ತನ್ನ ಫೋನ್ ಹಿಡಿದು ಧನುಷ್ ಕೂಡ ಅವಳ ಹಿಂದೆ ಬಂದವನು ಕಂಗ್ರ್ಯಾಚುಲೇಷನ್ಸ್ ಎಂದನು. ಅವನ ಮಾತು ಕೇಳಿ ಹಿಂದೆ ತಿರುಗಿದವಳು thanks ಎಂದು ಹೇಳಿ ಮತ್ತೆ ಮುಂದೆ ಹೆಜ್ಜೆ ಏರಿಸುತ್ತಿದ್ದ ಹಾಗೆ, ನನ್ನನ್ನು ಮದುವೆಗೆ ಕರೆಯಬೇಕಾಗುತ್ತದೆ ಎಂದು ನಿನ್ನ ಮದುವೆ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದ ನೀನು ಎಂದಿದ್ದನು. ಅವನ ಮಾತು ಕೇಳಿ ಅವಳ ಕಾಲುಗಳು ಅಲ್ಲೇ ತಟಸ್ಥವಾದವು. ಮುಂದುವರೆಯುವುದು. ಧನುಷ್ನ ಪ್ರಶ್ನೆಗೆ ಶರದಿ ಏನು ಉತ್ತರಿಸುತ್ತಾಳೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.